ಸಮಾರಂಭದಲ್ಲಿದ್ದಾರೆ. ದಯವಿಟ್ಟು ಎಲ್ಲರೂ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಹಾಗೂ
ಈ ಮರಕಾಲ ಇಟ್ಕೊಂಡು ಹೋಗ್ಬರೆ. ಸೊ ಇದೆಲ್ಲ ಇಷ್ಟು ಹೊಸ್ತು ಮಾಡಿರ್ತಾರೆ.
ಹೌದು ಸರ್, ಬಂದೋಗಿದೆ ಸರ್, ಬಂದೋಗಿದೆ.
ಬಂದೋಗಿದೆ. ಅದೊಂದು ಸ್ವಲ್ಪ ನಮ್ಮ ಕಸ್ಟಮರ್ಸ್ ಒಂದು ಮಾಡಿ
ಹಾ, ಇದೇ ಟೈಪ್ ಒಳಗಡೆ.
ಮೇಡಮ್ ಮೇಡಮ್ ಬನ್ನಿ, ಮೇಡಮ್ ಬನ್ನಿ. ಮಹಿಳೆಯರು ಹತ್ತಬೇಕು, ಅದು ಒಳ್ಳೇದು. ಬನ್ನಿ ಸರ್. ಕೂತ್ಕೊಳ್ಳಿ, ನಿಮಗೆ ಕೂತ್ಕೊಳ್ಳಿ.
ಕೊಡುಗೆ ಅವರು ಬೆಳಗಿಸಿದ್ದಾರೆ. ಹಾಗೆ ಈ ದೀಪ ಬೆಳಗಿದಂತೆ ಈ ಸಂಸ್ಥೆ, ಈ ಪರಿಸರದ ಜನರ ಜೀವನ ವ್ಯವಸ್ಥೆ ಕೂಡ ಬೆಳಗಲಿ ಅಂತ ಈ ಸಮಸ್ತ ಕೃಷಿಕ ಬಾಂಧವರಲ್ಲಿ ಪರವಾಗಿ ಶ್ರೀ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ಕ್ಯಾಂಪ್ಕೋ ತನ್ನದೇ ಆದಂತಹ ಒಂದು ಚೌಕಟ್ಟಿನಲ್ಲಿ ಕೆಲಸಗಳನ್ನು ಮಾಡ್ತಾ ಇದೆ. ಯಾವಾಗಲೂ ಕೃಷಿ ಕುಟುಂಬದವರ ಒಂದು ಸದುಪಯೋಗಕ್ಕೆ ತನ್ನನ್ನು ತೊಡಗಿಸಿಕೊಳ್ಳಿದೆ. ಹಾಗೆ ಆರೋಗ್ಯದ ವಿಷಯದಲ್ಲಿ ಈಗಾಗಲೇ ನಮ್ಮ ತಾಲೂಕು ಹಾಸ್ಪಿಟ್ಲಿಗೆ ಸ್ಕ್ಯಾನಿಂಗ್ ಮಿಷನನ್ನು ತಮ್ಮ ಅಮೃತ ಹಸ್ತದಿಂದ ಕ್ಯಾಂಪ್ಕೋ ಒದಗಿಸಿಕೊಟ್ಟಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕಾಗಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ದೀಪ ಬೆಳಗಿಸಿದ ಎಲ್ಲ ಅವರೆಲ್ಲರ ದೇವರು ಅವರ ಆರೋಗ್ಯವನ್ನು ಕಾಪಾಡಲಿ ಅಂತ ಕ್ಯಾಂಪ್ಕೋ ಕಟಿಬದ್ಧವಾಗಿದೆ. ಈ ಸ್ಕ್ಯಾನಿಂಗ್ ಮೆಷಿನ್ನ P M C cess point six zero ಇದ್ದಂತಹ ಸೆಸ್ ಅನ್ನ ಸರ್ಕಾರ ಯಾವುದೇ ಇರಲಿ, ಆ ಸರ್ಕಾರದ ಮಟ್ಟದಲ್ಲಿ ಹೋಗಿ ಚರ್ಚೆಯನ್ನ ಮಾಡಿ ನಮ್ಮಂತೆ ಮಾಡಿದವರು ಶ್ರೀ ಕಿರಣ್ ಕುಮಾರ್ ಕೊಡ್ಗೆ ಅವರು. ಅವರ ಸಹಾಯವನ್ನು ಕ್ಯಾಂಪ್ಕೋ ಯಾವಾಗಲೂ ಸ್ಮರಿಸ್ತಾ ಇದೆ. ಹಾಗೆ ಅವರ ಈ ಅತಿಥಿ ಭಾಷಣದಲ್ಲಿ ಮತ್ತೊಂದು ಘನತ ಘನವೆತ್ತ ಮಾಧ್ಯಮರು ಬಂದಿದ್ದೀರಿ, ನನ್ನ ಒಂದು ಪ್ರೀತಿ ತೆಗೆದುಕೊಳ್ಬೇಕು ಅಂತ ಹೇಳಿದರು. ಅವರೆಲ್ಲರಿಗೂ ಸ್ಮರಿಸಿಕೊಳ್ತಾ ಇದ್ದೇವೆ. ನಿಮ್ಮ ಸಹಾಯ ಕೊಡುಗೆ ಅವರು ಮುಂಚೂಣಿಯಲ್ಲಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ನಮ್ಮ ಇದಕ್ಕೆ ನಾವೆಲ್ಲರೂ ಸಾಕ್ಷಿ ಪೂರ್ಣರಾಗಿ ಸಾಕ್ಷಿಯಾಗಿದ್ದೇವೆ. ಹಾಗಾಗಿ ಎಲ್ಲ ಶಾಸಕ ಶಾಸಕರಿಗೂ ಕಿರಣ್ ಕೊಡ್ಗೆ ಅವರ ಸನ್ಮಾನವನ್ನ ತೆಗೆದುಕೊಳ್ಳುವ ಯೋಗ ಹಾಗೂ ಅವರಿಗೆ ನಮ್ಮೆಲ್ಲ ಕ್ಯಾಂಪ್ಕೋ ಕುಟುಂಬದ ವತಿಯಿಂದ ಮತ್ತೊಮ್ಮೆ ಅವರನ್ನ ಗೌರವಿತವಾಗಿ ಸ್ಮರಿಸಿಕೊಳ್ತಾ ಇದ್ದೇವೆ ಈ ಸಂದರ್ಭ.
ಯಾವ ಕಾರ್ಯವಿರಲಿ ನಮಗೆ ಶಾಸಕರು ಹಾಗೂ ಪ್ರಗತಿಪರ, ಅದು ಅಲ್ಲದೆ ಶಾಸಕರಲ್ಲದೆ ಕೂಡ ಅವರು ಒಬ್ಬ ಪ್ರಗತಿಪರ ಕೃಷಿಕ ಹಾಗೂ ಕ್ಯಾಂಪ್ಕೋದ ಒಬ್ಬ ಗೌರವಾನ್ವಿತ ಸದಸ್ಯ. ಸದಸ್ಯನಿಂದ ಆಡಳಿತ ಮಂಡಳಿಯ ಸದಸ್ಯರಿಗೆ ಗೌರವ ಅನ್ನೋದು ಇದೊಂದು ವಿಶಿಷ್ಟ ಒಂದು ಸಂಗತಿ. ಹಾಗಾಗಿ ಮತ್ತೊಮ್ಮೆ ಅವರ ಈ ಹೃದಯವಂತಿಕೆಯನ್ನ ಇಡೀ ಕ್ಯಾಂಪ್ಕೋ ಕುಟುಂಬ ಸ್ಮರಿಸಿಕೊಳ್ತಾ ಇದೆ ಸರ್. ಸನ್ಮಾನವನ್ನ ಈ ಕ್ಷಣದಲ್ಲಿ ನೀಡ್ತಾ ಇದ್ದೇವೆ, ದಯವಿಟ್ಟು ಸ್ವೀಕರಿಸಬೇಕು. ಇದು ಕ್ಯಾಂಪ್ಕೋದ ಪ್ರೀತಿಪೂರ್ವಕವಾದಂತಹ ಒಂದು ಸನ್ಮಾನ, ಇದು ನಮ್ಮೆಲ್ಲರ ಒಂದು ಪ್ರೀತಿಯ ದ್ಯೋತಕ.
ಇವತ್ತು ಕ್ಯಾಂಪ್ಕೋ ನಮ್ಮ ಕುಂದಾಪುರಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೊಂಬತ್ತು ಲಕ್ಷದ ಒಂದು ಸ್ಕ್ಯಾನಿಂಗ್ ಒಂದು ಮೆಷಿನನ್ನು ಕೊಟ್ಟಿದ್ದಾರೆ. ನಿಜವಾಗಿ ನಾನು ತುಂಬ ಶಾಸಕನಾಗಿ ಎರಡು ಮೂರು ವರ್ಷ ಆಯಿತು. ಆಸ್ಪತ್ರೆಯ ಸಮಸ್ಯೆಗಳನ್ನೆಲ್ಲ ಕೇಳ್ತಾ ಇರುವಾಗ ಡಾಕ್ಟ್ರ್ ಹೇಳಿದರು, ಇಲ್ಲಿ ರೋಗಿಗಳಿಗೆ ಸ್ಕ್ಯಾನಿಂಗ್ ಯಂತ್ರ ಇಲ್ಲದೆ ತೊಂದರೆ ಆಗ್ತಾ ಇದೆ, ನಾವು ಸ್ಕ್ಯಾನಿಂಗ್ ಪರೀಕ್ಷೆ ಬೇಕಾದಾಗ ಚೀಟಿಯನ್ನು ಹೊರಗೆ ಕೊಡಬೇಕಾಗ್ತದೆ. ಇದಕ್ಕಿಂತ ಮೊದಲು ಕ್ಯಾಂಪ್ಕೋಗೆ ನಮ್ಮ ಡಾಕ್ಟ್ರು ಚಂದ್ರಮಲ್ಕರ್ ಪಾಪದವರವರು ಒಳ್ಳೆ ಡಾಕ್ಟ್ರು, ಅವರಿಗೆ ದಾಕ್ಷಿಣ್ಯ ಜಾಸ್ತಿ. ಕ್ಯಾಂಪ್ಕೋದವ್ರು ಏನಾದರೂ ಕೊಡ್ಬೋದು, ತಾವೇನಾದರೂ ನಿಮಗೆ ಅಗತ್ಯ, ಅವರೊಂದು ಐದು ಲಕ್ಷ ರೂಪಾಯಿಯ ಒಂದು ಲೆಟ್ರ್ ಬರ್ ಯಾವ್ದು ಕೇಳಿದ್ ನೀವು ಸುರಿಗೆ ಕಂಪ್ಯೂಟ್ರ್ ಬೇಕಂತೇಳಿ ಕೊಟ್ಟರು. ಅದನ್ನು ನಾನು ಸಹ ಅದನ್ನು ಕಳಿಸಿಕೊಟ್ಟೆ. ಕಡೆಗಾದರೆ ಕೇಳಿದೆ, ಮತ್ತೇನು ಬೇಕು ನಿಮಗೆ ಅತಿ ಅಗತ್ಯದ ನಮಗೆ ಇವತ್ತಿನ ಈ ವ್ಯವಸ್ಥೆಗೆ ಏನು ಬೇಕಂತ ಕೇಳಿದಾಗ ಸ್ಕ್ಯಾನಿಂಗ್ ಯಂತ್ರ ಇದ್ದರೆ ಒಳ್ಳೆಯದಾಗ್ತದೆ ಅಂತ ಹೇಳಿದರು. ಅದಕ್ಕೆ ಎಷ್ಟು ಅಂದರೆ ಅದಕ್ಕೆ ಸಣ್ಣ ಮೂವತ್ತು ಲಕ್ಷ ಆಗ್ತದೆ. ಸುರಿಗೆ ಅವರು ಕೇಳುವಾಗ ಮೂವತ್ತೈದು ಲಕ್ಷ ಎಷ್ಟೋ ಹೇಳಿದರು. ಅದಕ್ಕೆ ನೋಡುವ, ನಾವೊಂದು ಕೇಳಿ ನೋಡುವ ಅವ್ರ ಹತ್ರ ಅಂತೇಳಿ ಹೇಳಿದೆ. ಹಾಗೆ ಒಂದು ಲೆಟ್ರೆಲ್ಲ ಬರೆದು ಕ್ಯಾಂಪ್ಕೋದ ಎಮ್ ಡಿ ಅವರಿಗೆ, ಅಧ್ಯಕ್ಷರಿಗೆ ಕೇಳಿ ಒಂದು ಕಳಿಸಿಕೊಟ್ರು. ನನಗೆ ಸಂತೋಷ ಆಗಿದ್ದ ವಿಚಾರ ಅಂತ ಹೇಳಿದರೆ, ಇಡೀ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ನಾವು ಅದರಲ್ಲಿ ಇಪ್ಪತ್ತು ಲಕ್ಷ ಕೊಡುವುದಲ್ಲ, ಇಪ್ಪತ್ತು ಸಂಪೂರ್ಣ ಮೆಷಿನನ್ನು ನಾವು ಕುಂದಾಪುರಕ್ಕೆ ಕೊಡುವ ಅಂತ ಹೇಳುವ ಒಂದು ಸರ್ವಾನುಮತದಿಂದ ನಿರ್ಣಯ ಮಾಡಿದ್ದಾರೆ. ನಿಜವಾಗಿ ಇದು ಖಂಡಿತ ಒಳ್ಳೆಯ ಕೆಲಸಕ್ಕೆ ಕ್ಯಾಂಪ್ಕೋ ಸಪೋರ್ಟ್ ಮಾಡಿದೆ. ಇದರಿಂದ ಕ್ಷೇತ್ರದ ಶಾಸಕನಾಗಿ ನಾನು ಕ್ಯಾಂಪ್ಕೋದ ಎಲ್ಲ ಆಡಳಿತ ಮಂಡಳಿಯ ಅಧ್ಯಕ್ಷರಿಗೆ ನಾನು ಮೆಷಿನ್ನು ಕೊಡುವಾಗಲೂ ಸಹ ಡಾಕ್ಟ್ರ್ ಹತ್ರ ಮೂರು ಮೂರು ಸಲ ಕೇಳಿದೆ, ಯಾರಾದರೂ ದಾನಿಗಳು ಕೊಟ್ಟದ್ದು ದುಡ್ಡು ಅಲ್ಲ, ಏನಾದರೂ ದಮ್ಮೆ ಹಾಕಿ ರಿಕ್ವೆಸ್ಟ್ ಮಾಡಿ ನಾವು ಅವ್ರ ಹತ್ರ ತಗೊಳ್ಬೋದು. ಕೊಟ್ಟ ಏನು ವ್ಯವಸ್ಥೆ ಇದು ನಿರಂತರವಾಗಿ ಉಪಯೋಗ ಆಗಬೇಕು, ಜನರಿಗೆ ಅದರ ಸೌಲಭ್ಯ ಸಿಗಬೇಕು. ಇದನ್ನು ಖಂಡಿತ ಅದಕ್ಕೆ ಅವ್ರು ಹೇಳಿದರು, ಖಂಡಿತ ಈಗ ಒಳ್ಳೆ ಒಂದು ಯಂಗ್ಸ್ಟರ್ ರೇಡಿಯಾಲಜಿಸ್ಟ್ ಈಗ ಬಂದಿದ್ದಾರೆ ನಮ್ಮಲ್ಲಿ. ಇಷ್ಟರವರೆಗೆ ಡಾಕ್ಟ್ರ್ ಇರಲಿಲ್ಲ, ಈಗ ಅದರ ಕೊರತೆ ಹೋಗಿದೆ. ಅವರು ಸದ್ಯ ಟ್ರಾನ್ಸ್ಫರ್ ಸಹ ಮಾಡ್ಕೊಂಡು ಹೋಗುವುದಿಲ್ಲ ಅಂತ ಸಹ ಹೇಳಿದ್ದಾರೆ. ಈ ರೀತಿ ಅಶ್ಯೂರೆನ್ಸ್ ಕೊಡ್ಲಿಕ್ಕೆ ಹೋಗಿ, ಯಾಕಂತ ಹೇಳಿದರೆ ಯಾರದ್ದಾದರೂ ಹಣ, ಸೌ ಕ್ಯಾಂಪ್ಕೋದಾದರೂ ಹಣ, ಯಾರದ್ದಾದರೂ ಹಣ, ಆ ಹಣ ಸದುಪಯೋಗ ಆಗಬೇಕಾದ್ರೆ ಅದು ಉಪಯೋಗ ಆಗಬೇಕು ಜನರಿಗೆ. ಅದರ ಎಲ್ಲ ಟೆಸ್ಟ್ಗಳು ಪರೀಕ್ಷೆಗಳು ಆಗಿ ಸಾಮಾನ್ಯ ಜನರಿಗೆ ಇಲ್ಲಿ ಗೌರ್ ಸರ್ಕಾರಿ ಆಸ್ಪತ್ರೆಗೆ ಬರುವ ಜನ ಹಣ ಇದ್ದವರು ಆಗಲಿ ಬೇರೆಯವರಾಗಲಿ ಖಾಸಗಿ ನರ್ಸಿಂಗ್ ಹೋಮ್ನಲ್ಲಿ ಎಲ್ಲ ಮಾಡಿಸ್ಕೊಳ್ತಾರೆ. ಸರ್ಕಾರಿ ಆಸ್ಪತ್ರೆಗೆ ಬರುವವರು ಆರ್ಥಿಕ ಸಂಪನ್ಮೂಲ ಕಡಿಮೆ ಇರುವವರೇ, ಅವರಿಗೆ ನೆರವಾಗುವ ಉದ್ದೇಶದಿಂದ ಇವತ್ತು ಈ ಸ್ಕ್ಯಾನಿಂಗ್ ಮೆಷಿನನ್ನು ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಕೃತಜ್ಞತೆಯಿಂದ ಅರ್ಪಿಸ್ತಾ ಇದ್ದೇನೆ. ಇಲ್ಲಿ ನವೀಕೃತ ಅವರ ಕ್ಯಾಂಪ್ಕೋ ಗೋದಾಮ್ ಮತ್ತು ಆಫೀಸನ್ನು ನವೀಕರಣಗೊಳಿಸಿದ್ದಾರೆ. ಅದು ಇಡೀ ಅವರ ಕ್ಯಾಂಪ್ಕೋದ ಟೋಟಲ್ ಎಷ್ಟು ಬ್ರ್ಯಾಂಚಸ್ ಇದೆ ಆ ಎಲ್ಲ ಬ್ರ್ಯಾಂಚ್ಗಳಿಗಿಂತ ಹೆಚ್ಚಿಗೆ ಚಟುವಟಿಕೆ ಅಂದರೆ ಏನು ಖರೀದಿ ಇರಲಿ ಎಲ್ಲ ಕೆಲಸವನ್ನು ಕುಂದಾಪುರ ಬ್ರ್ಯಾಂಚಲ್ಲೇ ಮಾಡ್ತಾ ಇದ್ದಾರೆ. ಒಳ್ಳೆಯ ಸುದ್ದಿ ಇದು. ಇನ್ನೂ ಹೆಚ್ಚು ಎಲ್ಲ ರೈತರು ಖಾಸಗಿಯವರಿಗೆ ಅಡಿಕೆಯನ್ನು ಕೊಡುವ ಬದಲು ಎಲ್ಲದನ್ನು ಕ್ಯಾಂಪ್ಕೋಗೆ ಕೊಟ್ಟರೆ ಕ್ಯಾಂಪ್ಕೋ ಇನ್ನೂ ಹೆಚ್ಚು ಬಲಿಷ್ಠ ಆಗ್ತದೆ, ಇನ್ನೂ ಹೆಚ್ಚು ಬೆಳೀತದೆ. ನಮಗೆ ಬರೀ ಅಡಿಕೆ ಮಾತ್ರ ಅಲ್ಲ, ಒಂದು ನಾಲ್ಕೈದು ನಮ್ಮ ಕೃಷಿ ಉತ್ಪನ್ನಗಳನ್ನು ಅವರು ಖರೀದಿ ಮಾಡ್ತಾರೆ. ಅವರ ಈ ಎಲ್ಲ ಚಟುವಟಿಕೆಗಳ ಒಟ್ಟಿಗೆ ಸಮಾಜಮುಖಿ ಕೆಲಸವನ್ನು ಸಹ ಮಾಡಿದ್ದಾರೆ. ಅವರಿಗೆ ನಾನು ಕ್ಷೇತ್ರದ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ತಿಳಿಸಿ ಈ ಕಾರ್ಯಕ್ರಮಕ್ಕೆ ಒಂದು.
ಆಸ್ಪತ್ರೆಗೆ ಬಹು ಬೇಡಿಕೆಯ ಒಂದು ಯಂತ್ರ, ಇದರ ಅವಶ್ಯಕತೆ ಇತ್ತು. ಸುಮಾರು ಏಳು ತಿಂಗಳ ಹಿಂದೆ ಹೊಸದಾಗಿ ನಮಗೆ ರೇಡಿಯಾಲಜಿಸ್ಟ್ ಬಂದರು. ಆವಾಗಲಿಂದ ನಮಗೆ ತಲೆ ಬಿಸಿ ಆಗಿತ್ತು. ಮೊದಲೇನೆಂದರೆ ಡಾಕ್ಟರ್ ಇರಲಿಲ್ಲ, ನಾವು ಹೊರಗಡೆ ಖಾಸಗಿಯವರ ಹತ್ರ ಎಮ್ I you ಮಾಡಿಕೊಂಡು ಪೇಷಂಟ್ಗಳನ್ನು ಹೊರಗಡೆ ಕಳಿಸ್ತಾ ಇದ್ದೆವು. ಪ್ರತಿ ಸ್ಕ್ಯಾನಿಂಗ್ಗೆ ಮುನ್ನೂರು ರೂಪಾಯಿ ಅಂತ ನಿಗದಿಪಡಿಸಿ ಹಣವನ್ನು ಕೊಡ್ತಾ ಇದ್ವು. ಒಮ್ಮೆ ಡಾಕ್ಟರ್ ಬಂದ ಮೇಲೆ ನಾವು ಹೊರಗಡೆ ಕಳಿಸ್ಲಿಕ್ಕೆ ಆಗೋದಿಲ್ಲಲ್ಲ, ಆವಾಗ ನಮಗೆ ಆಡಿಟ್ ಮತ್ತೊಂದು ಪ್ರಾಬ್ಲಮ್ಗಳು ಬರೋಕ್ಕೆ ಶುರುವಾಯಿತು. ಆಗ ಶಾಸಕರಲ್ಲಿ ಒಂದು ಮನವಿ ಮಾಡಿಕೊಂಡೆ. ಈಗ ಸರ್ಕಾರದ ತತ್ವೇ ಹಾಗೆ, ಎಲ್ಲವೂ ಸರ್ಕಾರವೂ ಕೊಡೋದಿಲ್ಲ.
ಸರಕಾರಿ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಈಗ ಸಹ ಆಸ್ಪತ್ರೆ ನಡ್ಸ್ಕೊಂಡು ಹೋಗಬೇಕು. ಅದರಂತೆ ನಾವು ಶಾಸಕರಲ್ಲಿ ಮನವಿ ಮಾಡಿಕೊಂಡೆ. ಮನವಿ ಮಾಡಿಕೊಂಡಾಗ ನೋಡು ಅಂತ ಹೇಳಿದರು. ಅವರು ನಮಗೆ ಕ್ಯಾಂಪ್ಕೋದ ಬಗ್ಗೆ ಪರಿಚಯ ಇರಲಿಲ್ಲ. ಅದನ್ನು ಪರಿಚಯ ಮಾಡಿಸಿದವರು ನಮ್ಮ ಕೊಡಗಿಯವರು, ಎಮ್ ಎಲ್ ಎ ಅವರು. ಅವರು ನೀವೊಂದು ಲೆಟರ್ ಕೊಡಿ ಡಾಕ್ಟರ್ ಅಂತ ಹೇಳಿ ಕ್ಯಾಂಪ್ಗೆ ಕಳಿಸಿದರು. ನಾವು ಭಾಳ ವೆಚ್ಚದ ಯಂತ್ರವನ್ನು ಕೇಳಿದ್ದೆವು, ಸಣ್ಣ ಯಂತ್ರ ಅಲ್ಲ. ಈ ನಾನು ಕೇಳುವಾಗ ಮೂವತ್ತೈದು ಲಕ್ಷ ಅಂತ ಹೇಳಿದ್ದೆ. ಆವಾಗ ಅಷ್ಟು ದೊಡ್ಡ ಮೆಷಿನ್ ಬೇಕಾ ಅಂತ ಕೇಳಿದರು. ಆವಾಗ ನಮ್ಮ ಸ್ಕ್ಯಾನಿಂಗ್ ಡಾಕ್ಟ್ರು ಅಂಥದ್ದು ಮೆಷಿನ್ ಕೊಟ್ಟರೆ ಮಾತ್ರ ನಮ್ಗೆ ಪೇಷಂಟ್ಗೆ ನ್ಯಾಯ ಒದಗಿಸ್ಲಿಕ್ಕೆ ಆಗ್ತದೆ ಅಂತ. ಯಾವಾಗಂದರೆ ನಮ್ಮದು ಅನಾಮಲಿ ಸ್ಕ್ಯಾನಿಂಗ್ ಅಂದ್ರೆ ಮಗುವಿನ ಅಂಗವಿಕಲತೆ ಏನಾದರೂ ಗೊತ್ತಾಗ ಕಂಡುಹಿಡಿಬೇಕಲ್ಲ, ಅದು ಸಾಧಾರಣ ನಾಲ್ಕೂವರೆ ಐದು ತಿಂಗಳಲ್ಲಿ ಮಾಡ್ತೇವೆ. ಆ ಸಂದರ್ಭದಲ್ಲಿ ಅದು ನಾವು ಸರಿಯಾಗಿ ಪತ್ತೆ ಹಚ್ಚಲಿಲ್ಲ ಅಂದರೆ ನಾವು ಅಂಗವಿಕಲ ಮಗು ಹುಟ್ಟು ಹಾಗೆ ಮಾಡ್ತೇವೆ. ಅದು ಸಮಾಜಕ್ಕೆ ಒಂದು ಹೊರೆ, ಆ ಪೇರೆಂಟ್ಸಿಗೂ ಒಂದು ಹೊರೆ. ಅದನ್ನು ತಪ್ಪಿಸಬೇಕಾದ್ರೆ ನಾವು ಸರಿಯಾಗಿ ಅದನ್ನು ಗುರುತಿಸಿ ಸರಿಯಾದ ಸಮಯಕ್ಕೆ ಡಾಕ್ಟರ್ ತಿಳಿಸಿದ್ರೆ ಆವಾಗ ಅದನ್ನು ಅಬಾರ್ಷನ್ ಮಾಡಿ ತೆಗಿಬೋದು, ಅವರಿಗೊಂದು ಹೊರೆಯನ್ನು ತಪ್ಪಿಸ್ಬೋದು, ಸಮಾಜಕ್ಕೊಂದು ಹೊರೆಯನ್ನು ತಪ್ಪಿಸ್ಬೋದು ಅಂತ ಒಂದು ಒಳ್ಳೆ ಮಿಷನ್ ನಮಗೆ ಅಗತ್ಯ ಇತ್ತು. ಅದನ್ನು ನಾವು ಕೇಳಿಕೊಂಡಾಗ ಕ್ಯಾಂಪ್ಕೋದವರು ಅದನ್ನು ಒಪ್ಪಿದ್ದಾರೆ. ದೊಡ್ಡ ಒಳ್ಳೆ ಮಿಷನ್ ಕೊಟ್ಟಿದ್ದಾರೆ. ಈ ಭಾಗದ ಜನರಿಗೆ ಭಾಳ ಉಪಯೋಗ ಆಗ್ತದೆ. ನಾನು ಮತ್ತೊಂದು ಹೇಳೋದಂದರೆ, ನಾನು ಆಡಳಿತಾಧಿಕಾರಿಗೆ ವಹಿಸ್ಕೊಂಡಾಗ ಸ್ವಲ್ಪ ಹಿಂಜರಿಕೆಯಲ್ಲೇ ವಹಿಸ್ಕೊಂಡಿದ್ದೆ. ಶಾಸಕರು ಹೇಳಿದರು, ಯಾಕೆ ಡಾಕ್ಟರ್ ಹೆದರ್ಕೊಳ್ತೀರಿ, ನಾವೆಲ್ಲ ಇದ್ದೀವಿ ಅಂತ. ಹೀಗೆ ನಾವೆಲ್ಲ ಇದ್ದೀವಿ ಅಂತ ಹೇಳೋರು ಭಾಳ ಜನ ಇರ್ತಾರೆ, ಆದರೆ ನಮ್ಮ ಜೊತೆ ನಿಂತು ಮಾಡೋರು ಯಾರಿಲ್ಲ. ಎಮ್ ಎಲ್ ಅವರು ನಮ್ಮ ಕೈ ಹಿಡ್ಕೊಂಡು ನಡೆಸಿದಾಗೆ ನಡೆಸ್ತಾ ಇದ್ದಾರೆ. ಒಂದೆರಡು ತಿಂಗಳ ಹಿಂದೆ ನಮ್ಮ ಆಸ್ಪತ್ರೆಗೆ ಶವಗಳನ್ನು ಸಂಗ್ರಹಿಸಿ ಇಡಲಿಕ್ಕೆ ಫ್ರಿಡ್ಜ್ ಬೇಕಾಗಿತ್ತು. ನಮ್ಮಲ್ಲಿ ಎರಡು ಬಾಡಿ ಮಾತ್ರ ಇಡ್ತಿತ್ತು. ಕೆಲವೊಮ್ಮೆ ನಾಲ್ಕೈದು ಬಾಡಿಗಳು ಬರುವ ಸಂದರ್ಭ ಇದೆ. ಆವಾಗ ಜನ ಬೇಸರ ಪಡ್ತಾ ಇದ್ರು, ಕೆಲವು ಸಲ ಸಿಟ್ಟು ಬೇಕಾಗ್ತಿತ್ತು. ಅದನ್ನು ಹೇಳಿದಾಗ ಅವರು ಕರ್ನಾಟಕ ಬ್ಯಾಂಕಿನ ಮೂಲಕ ಎಂಟು ಲಕ್ಷದ ಒಂದು ಫ್ರಿಡ್ಜನ್ನು ಕೊಟ್ಟಿದ್ದಾರೆ, ಬಾಡಿ ಇಡುವಂಥದ್ದು, ಡೆಡ್ ಬಾಡಿ ಇಡುವಂಥದ್ದು. ಈಗ ನಾವು ಒಟ್ಟು ಆರು ಬಾಡಿಗಳನ್ನು ಇಡಲಿಕ್ಕೆ ಸಹಾಯ ಆಗ್ತದೆ. ನಮ್ಗೆ ಯಾವುದೇ ತಲೆ ವಿಷಯ ಇಲ್ಲ. ಅವರು ಕೇಳಿದ್ರು ಒಂದು ದಿವಸ, ಈಗ ಹೇಗಿದೆ ಡಾಕ್ಟರ್, ನಾವೀಗ ರಿಚ್ ಅಂತ ಹೇಳಿದವ್ರಿಗೆ. ಈಗ ಏನೋ ತಲೆ ವಿಷಯ ಇಲ್ಲ, ಯಾ ಎಷ್ಟು ಬಾಡಿ ಬಂದರೂ ಇಡ್ಬೋದು, ಅಂದರೆ ಆರಕ್ಕಿಂತ ಹೆಚ್ಚಾಗುವ ಚಾನ್ಸಸ್ ಇಲ್ಲ. ಇಲ್ಲ, ಆ ಕಷ್ಟ ಗೊತ್ತಾಗಬೇಕು ನಿಮಗೆ. ಡೆಡ್ ಬಾಡಿ ಇರುವಾಗ ಈಗ ಏನಾಗಿದೆ ಅಂತ ಹೇಳಿದರೆ, ವಯಸ್ಸಾದವರು ಮಾತ್ರ ಮನೇಲಿ ಇರ್ತಾರೆ, ಮಕ್ಕಳೆಲ್ಲ ಯಾವುದೋ ಊರು ಪರ ಊರಲ್ಲೋ ವಿದೇಶದಲ್ಲೋ ಇರ್ತಾರೆ. ಡೆತ್ ಆದಾಗ ಅಂತಿಮ ಕ್ರಿಯೆ ನೆರವೇರಿಸಲಿಕ್ಕೆ ಎರಡು ದಿವಸ ಹಿಡಿಯುವುದು ಇರ್ತದೆ. ಅಂಥ ಸಂದರ್ಭದಲ್ಲಿ ಆ ಬಾಡಿಯನ್ನು ಪ್ರಿಸರ್ವ್ ಇಡುವುದು ನಮ್ಮ ಕೆಲಸ ಆಗ್ತದೆ. ಆ ಕಷ್ಟ ಅವ್ರಿಗೆ ಮಾತ್ರ ಗೊತ್ತಿದೆ, ಅದು ಭಾಳ ಇಂಪಾರ್ಟೆಂಟ್. ಆವಾಗ ನಾವು ಅವರಿಗೆ ಒಲಿಸಲಿಲ್ಲ ಅಂದ್ರೆ ಜನ ನಮ್ಮ ಬಗ್ಗೆ ಭಾಳ ಬೇಸರ ಪಡ್ಕೊಳ್ಳೋದು, ಕೆಟ್ಟದಾಗಿ ಮಾತಾಡೋದು ಇದೆ. ಅದನ್ನೆಲ್ಲ ತಪ್ಪಿಸಿದ್ದಾರೆ, ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ಕ್ಯಾಂಪ್ಕೋದವರು ನಮ್ಗೆ ಬೇಡಿಕೆಯಂತೆ ಭಾಳ ಉತ್ತಮ ಮೆಷಿನ್ ಕೊಟ್ಟಿದ್ದೀವಿ. ಆ ಮೆಷಿನನ್ನು ನಾವು ಸದುಪಯೋಗ ಪಡಿಸ್ಕೊಳ್ತೀವಿ. ಹಾಗೆ ಶಾಸಕರು ಒಂದು ಮಾತು ಹೇಳಿದ್ರು, ಎಚ್ಚರಿಕೆ ನೀಡಿದ್ರು, ಡಾಕ್ಟರ್ ನಾನು ಮೆಷಿನ್ ಕೊಡ್ತೇನೆ, ಅದು ಸದುಪಯೋಗ ಆಗಲಿಲ್ಲ ಅಂದರೆ ನಾನು ಧರಣಿ ಕೂತ್ಕೊಳ್ತೇನೆ ಅಂತ.
ಇಲ್ಲ, ಅಂಥ ಸಂದರ್ಭ ಬರೋದಿಲ್ಲ. ಹೊಸ ಡಾಕ್ಟರ್ ಬಂದರೆ ಬಹಳ ಉತ್ಸಾಹದಲ್ಲಿದ್ದಾರೆ. ನಿಮ್ಮ ಆಶೆಯಂತೆ ಜನರಿಗೆ ಅದರ ಸೌಲಭ್ಯ ಸಿಗುತ್ತದೆ. ಒಂದು ವೇಳೆ ಅಂಥದ್ದಾದ್ರೆ ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ ಅಂತ ಹೇಳಿದ್ದೇನೆ. ಒಟ್ಟಾರೆ ಕ್ಯಾಂಪ್ಕೋದವರಿಗೆ ನಾನು ಕೊನೆಯದಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಆ,